ರಾಹುಲ್ ಗಾಂಧಿಯವರು ಮೊನ್ನೆ ದೆಹಲಿಯಲ್ಲಿ ದೆಹಲಿಯ ಮಾಧ್ಯಮದ ಮುಂದೆ ರಾಜಧಾನಿಯಲ್ಲಿ ಎಲ್ಲವನ್ನ ಕೂಡ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿ ಹೇಳಿದ್ದಾರೆ. ನಿನ್ನೆ ಇಲ್ಲಿಯೂ ಕೂಡ ಒಂದು ಬೃಹತ್ ಸಮಾವೇಶ ಆಯಿತು. ಸಮಾವೇಶ ಮಾಡಿ ಇವತ್ತೊಂದು ದಿವಸ ಎಲೆಕ್ಷನ್ ಕಮಿಷನ್ಗೆ ಹೋಗಿ ಇದನ್ನು ಮಹದೇವಪುರದಲ್ಲಿ ಆಗಿರುವ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೀವಿ. ರಾಹುಲ್ ಗಾಂಧಿಯವರು ನಮ್ಮ ಪಕ್ಷ ಹೇಳುವುದೇನೆಂದರೆ, ನೀವು ಇದನ್ನೆಲ್ಲನೂ ಕೂಡ ಡಿಜಿಟಲ್ ಫಾರ್ಮ್ನಾಗ ಕೊಡಿ, ಯಾಕಂದ್ರೆ ನಲವತ್ತೈದು ದಿವಸ ಆದಮೇಲೆ ನಾಶ ಮಾಡ್ತೀವಿ ಅಂತ ಹೇಳಿದ್ರು. ನಾಶ ಮಾಡುವಂಥ ತರಾತುರಿ ಏನಂದರೆ ಅವರು ಸಿಕ್ಕಾಕೊಂಡ್ಬಿಡ್ತೀವಿ ಅಂಥೇಳಿ, ಸಿಕ್ಕಾಕೊಂಡ್ಬಿಡ್ತೀವಿ. ಎಲೆಕ್ಟ್ರ ಎಲೆಕ್ಟ್ರಾನಿಕ್ ಫಾರ್ಮೆಟಾಗಿ ಕೊಟ್ಬಿಟ್ರೆ, ಡಿಜಿಟಲ್ ಫಾರ್ಮೆಟಾಗಿ ಕೊಟ್ಟರೆ ನಿಮ್ಗೆ ಗೊತ್ತಿದೆ, ಈಗ ಎ ಐ ಇದೆ, ಡುಪ್ಲಿಕೇಶನು, ಹೆಸರು ಇದೆಲ್ಲ ಹಾಕಿಬಿಟ್ರೆ, ಫೋಟೋಸು ಹಾಕಿಬಿಟ್ರೆ ಡುಪ್ಲಿಕೇಶನ್ ಗೊತ್ತಾಗ್ಬಿಡ್ತದೆ. ಹೀಗಾಗಿ ಅವರು ಡಿಜಿಟಲ್ ಫಾರ್ಮ್ನಾಗ ಕೊಡಲಿಕ್ಕೆ ತಯಾರಿಲ್ಲ. ಇದು ಒಂದು ಮಹದೇವಪುರ ಒಂದು ಉದಾಹರಣೆ ಇದು. ಇದೇ ರೀತಿ ಅದನ್ನು ಅವರು ಅದನ್ನು ಡಿಜಿಟಲ್ ಫಾರ್ಮ್ನಲ್ಲಿ ಕೊಟ್ಟರೆ, ಏನು ರಾಹುಲ್ ಗಾಂಧಿ ಅವ್ರು ಕೇಳಿದಾರಲ್ಲ ಆ ಥರ ಕೊಟ್ಟರೆ ಅದನ್ನು ನಾವು ಎಲ್ಲಿ ಯಾ ಎಲ್ಲ ಐದುನೂರ ನಲ್ವತ್ತ್ಮೂರು ಸ್ಥಾನ ಏನಿದ್ದಾವೆ ಎಲ್ಲರಲ್ಲಿ ಏನೇನಾಗಿದ್ದಾವೆ ಅಂತ ನಾವು ಕಂಡುಹಿಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಮಾಡಲಿ, ಪಾರದರ್ಶಕವಾಗಿದ್ದರೆ ಅದು ಹೆದರಿಕೆ ಇರಲಿ, ಅದಕ್ಕೆ ಅದನ್ನ ಇದು ಮಾಡ್ತಾರೆ. ಉಲ್ಟಾ ಅದನ್ನು ನಾಶ ಮಾಡಬೇಕು ನಲವತ್ತೈದು ದಿವಸನಾಗ. ಯಾವುದೇ ಒಂದು ಆರ್ಚಿವ್ನಲ್ಲಿ ಕೂಡ ಹತ್ತತ್ತು ವರ್ಷ ಇಡ್ತಾರೆ, ಐದು ವರ್ಷ ಮಿನಿಮಮ್ ಇಡಬೇಕು. ಇಂಥ ಇದು ಪರಿಸ್ಥಿತಿಯಲ್ಲಿ ಮಹದೇವಪುರದಲ್ಲಿ ತಗೊಳ್ಳಿ, ಎಲ್ಲ ಮ ಇದರಲ್ಲಿ ಇವತ್ತು ದಿವಸ ನಮ್ಮ ನಮ್ಮ candidate central Bengaluru central candidate Mansoor Ali Khan ಅವರು ಮುಂದೆ ಇರ್ತಾರೆ. ಆ ಒಂದು ಮತಕ್ಷೇತ್ರ ಬಂದಾಗ ಒಂದು ಲಕ್ಷದ ಹತ್ತು ಸಾವಿರ. ಅದು ಹೇಗೆ ನಿನ್ನೆನೂ ನೀವು ನೋಡಿದಿರಿ, ನಿನ್ನೆ ಒಂದು ಮಾಧ್ಯಮದವರು ಕೂಡ ಹೋಗಿದ್ರು. ಒಂದೇ ಮನೆಯಲ್ಲಿ ಎಂಬತ್ತು ಓಟು. ಆ ಓಟ್ ಮನೆ ಇರೋದೊಂದು ಹತ್ತು ಬೈ ಟೆನ್ ಬೈ ಟೆನ್. ಆ ಓನರ್ ಯಾರು? ಬಿ ಜೆ ಪಿ ಸಪೋರ್ಟರು. ಅವ್ರು ಹೇಳ್ಯಾರ, ಒಂದು ರೆಕಾರ್ಡು ನಮ್ಮ ನಮ್ಮ ಮುಂದೆ ಇದೆ. ಹೌದು, ನಾನು ಬಿ ಜೆ ಪಿ ಓಟ್ ಹಾಕ್ತೀನಿ, ನಾನು ಕಾರ್ಯಕರ್ತ ಅಲ್ಲ ಅಂತೇಳಿ ಸುಧಾರಿಸ್ಕೊಂಡು ಹೇಳ್ತಾನೆ. ಆದ್ರೆ ಬಿ ಜೆ ಪಿ ಇದ್ದಿದ್ದಂತ ಅವನು ಈಗ ಸುಳ್ಳು ಹೇಳ್ತಾನೆ. ನಾವು ಆದ್ರೆ ಬಿ ಜೆ ಪಿ ಮತ ಹಾಕ್ತೀನಿ ಅಂತ ಕೂಡ ಹೇಳ್ತಾನೆ. ಹತ್ತು ಟೆನ್ ಬೈ ಟೆನ್ದಲ್ಲಿ ಎಂಬತ್ತು ಜನ ವೋಟರ್ಸ್ ಇರ್ತಿದ್ರಂದ್ರೆ, ಇರ್ಲಾಕ ಸಾಧ್ಯ ಇತ್ತಂದ್ರೆ ನಮ್ಮ ದೇಶದಲ್ಲಿ ಮತ್ತು ಹಾಗಾದ್ರೆ ಎಲ್ಲ ಹೌಸಿಂಗ್ ಇದೂ ಸಮಸ್ಯೆ ಬಗ್ಗೆ ಇರ್ತದಲ್ಲ.